ಹೆಣ್ಮಕ್ಳಿಗೆ ಮದುವೆ ಆಗ್ಬಿಡುತ್ತೆ, ಮದುವೆ ಆದ್ಮೇಲೆ ಮಕ್ಕಳಾಗಿರಲ್ಲ. ಈ ಫ್ಯಾಮಿಲಿಯವರು ಗೊತ್ತಿರೋರು ಮನೆಗೆ ಹೋದ್ರೆ ಸಾಕು, ಯಾಕಮ್ಮ ಮದುವೆಗೆ ಎಷ್ಟು ವರ್ಷ ಆಯ್ತು, ಯಾಕೆ ಮಕ್ಕಳಾಗಿಲ್ಲ? ಹೆಣ್ಮಗಳು ಕೊರಗಿ ಕೊರಗಿ ಅವಳಿಗೆ ಕಾಯಿಲೆ ಬಂದ್ಬಿಡುತ್ತೆ. Fibroid, ಓವರಿಸಲ್ಲಿ cyst, ಆಮೇಲೆ ಮಾಸಿಕ ಸ್ರಾವ ಅಂದ್ರೆ ಪೀರಿಯಡ್ಸ್ ಕರೆಕ್ಟಾಗಿ ಆಗದೆ ಇರೋದು. ಇಂಗ್ಲಿಷ್ ಔಷಧಿ ತಗೊಂಡ್ರೆ ಮಾತ್ರ ಪೀರಿಯಡ್ಸ್ ಆಯ್ತು. ಹೆಣ್ಮಕ್ಳಿಗಾಗಿ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ. ಇವತ್ತು ನಾವು ಹೆಣ್ಮಕ್ಳಿಗಾಗಿ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಇದೇನಪ್ಪ ಅಂದರೆ, ಎಲ್ಲರ ಮನೇಲೂ ತುಂಬ ಕಷ್ಟ. ಹೆಣ್ಮಕ್ಳಿಗೆ ಮದುವೆ ಆಗ್ಬಿಡುತ್ತೆ, ಮದುವೆ ಆದಮೇಲೆ ಮಕ್ಕಳಾಗಿರಲ್ಲ. ಈ ಕಡೆ ಅತ್ತೆ ಕಾಟ, ಆ ಕಡೆ ಗಂಡನ ಕಾಟ, ಇವರಿಬ್ಬರು ಬಿಟ್ಟರೆ ನೆಕ್ಸ್ಟು ಯಾರನ್ನ ಈ ಫ್ಯಾಮ್ಲಿಯವರು ಗೊತ್ತಿರೋರು ಮನೆಗೆ ಹೋದರೆ ಸಾಕು, ಯಾಕಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು, ಯಾಕೆ ಮಕ್ಕಳಾಗಿಲ್ಲ? ಇದನ್ನು ಕೇಳಿ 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 ಪಾಪ ಹೆಣ್ಮಗಳು ಕೊರಗಿ ಕೊರಗಿ ಅವಳಿಗೆ ಕಾಯಿಲೆ ಬಂದ್ಬಿಡುತ್ತೆ. ಬಿ ಪಿ ಬರುತ್ತೆ, ಶುಗರ್ ಬರುತ್ತೆ. ಇಲ್ಲಿ ಕೊರಗಿದ್ದಕ್ಕೆ ಎಕ್ಸ್ಟ್ರಾ ಒಂದು ಫಿಟ್ಟಿಂಗ್ ಒನ್ ಪ್ಲಸ್ ಒನ್ ಅಂಥ ಹೆಣ್ಮಕ್ಳಿಗೆ ಇವತ್ತು ಈ ಗರ್ಭಚೀಲದಲ್ಲಿ ಸಮಸ್ಯೆಗಳು ಏನೇನಪ್ಪ ಅಂದರೆ, fibroid, cyst, ಓವರಿಸಲ್ಲಿ cyst, ಆಮೇಲೆ ಮಾಸಿಕ ಸ್ರಾವ ಅಂದರೆ ಪೀರಿಯಡ್ಸ್ ಕರೆಕ್ಟಾಗಿ ಆಗದೆ ಇರೋದು, ಅಂಥವ್ರಿಗೆಲ್ಲ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಈಗ ಮನೆ ಮದ್ದು ಅಂತ ಹೇಳಿದ ತಕ್ಷಣ ನಿಮಗೆ ಅಕ್ಕಪಕ್ಕ ಅಂದರೆ ನಿಮ್ಮ ಮನೆ ಪಕ್ಕ ಅಥವಾ ಅಕ್ಕ ನಿಮ್ಮ ಮನೆ ಒಳಗಡೆ ಯಾವುದನ್ನ ಸಾಂಬಾರು ಪುಡಿಗಳು ಇದೆಲ್ಲ ಸಿಗುತ್ತಲ್ವ ನಿಮಗೆ. ನೀವು ಮಾಡ ಮಾಡ್ತಕ್ಕಂಥ ಮನೆ ಮದ್ದು ನಾನು ಹೇಳ್ತಾ ಇರೋದು. ಈಗ ನಾವು ಮನೆ ಮದ್ದು ಮಾಡೋಕ್ಕಾಗಲ್ಲ, ಅಂದರೆ ಮಾಡಿದ್ರೂ ನಿಮ್ಗೆ ಹೇಳ್ತೀನಿ, ಬಟ್ ನಾವು ಮಾಡೋದು ಹೆಂಗೆ ಅಂದರೆ, ನಾವು ಔಷಧಿ ಮಾಡೋದು ಕಾಡಲ್ಲಿ ಹೋಗಿ ಕಾಡಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ತಂದು ಅದನ್ನು ಚೂರ್ಣವಾಗೋ ಅಥವಾ ಭಸ್ಮವಾಗೋ ಅಥವಾ ರಸಾಯನವಾಗೋ ಅಥವಾ ಲೇಗ್ಯವಾಗೋ ಯಾವುದೋ ರೂಪದಲ್ಲಿ ಕೊಡ್ತೀವಿ. ಇದು ನಮ್ಮಲ್ಲಿ ಸಿಗೋದು. ಇದು ಬೇಕಾದವರು ನೀವು ನಮಗೆ ಫೋನ್ ಮಾಡಿ ತೊಗೊಬೋದು. ಈಗ ಮನೆ ಮದ್ದು ಹೇಳ್ಕೊಡ್ತೀನಿ. ಈಗ ಗರ್ಭಚೀಲದಲ್ಲಿ ಮಾಸಿಕ ಸ್ರಾವ ಕರೆಕ್ಟಾಗಿ ಆಗಲ್ಲ, ಒಂದು ತಿಂಗಳಾಗಿರ್ತಾರೆ, ಪುನಃ ಮೂರು ತಿಂಗಳು ಬಿಟ್ಕೊಂಡು ಆಯ್ತಾರೆ, ಆರು ತಿಂಗಳು ಬಿಟ್ಕೊಂಡು ಆಯ್ತಾರೆ, ವರ್ಷ ಬಿಟ್ಕೊಂಡು ಆಯ್ತಾರೆ. ಮೈಯಲ್ಲಿ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿರುತ್ತೆ.
ಇದೇ ಮೇನ್ ಇಂಪಾರ್ಟೆಂಟು. ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆದಾಗ ಹೆಣ್ಮಕ್ಳು ನೆಕ್ಸ್ಟ್ ಏನಾಗುತ್ತೆ, ಈ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಿ ಥೈರಾಯ್ಡ್ ಬರುತ್ತೆ. ಥೈರಾಯ್ಡ್ ಬಂದ ತಕ್ಷಣ ದಪ್ಪ ಆಗ್ಬಿಡ್ತಾರೆ, ಇಲ್ಲ ಸಣ್ಣ ಆಗ್ಬಿಡ್ತಾರೆ. ಅಂಥವ್ರಿಗೆಲ್ಲ ಇವತ್ತು ನಾನು ಮನೆ ಮದ್ದು ಹೇಳ್ಕೊಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಒಂದು ನೂರು ಜನಕ್ಕೆ ಕೊಟ್ಟಿದ್ದೀವಿ, ಈ ನೂರು ಜನದ್ದು ರಿಸಲ್ಟ್ ಇದೆ. ಬಟ್ ರಿಸಲ್ಟ್ ಬರೋಣಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ನಂಬಿಕೆ. ನಂಬಿಕೆ ಇದ್ದರೆ ಮಾತ್ರ ಇದು ರಿಸಲ್ಟ್ ಬರೋದು, ಇಲ್ಲ ಅಂದರೆ ಇಲ್ಲ. ಓಕೆ, ಈಗ ಮನೆ ಮದ್ದು ಮಾಡೋದು ಹೇಳ್ಕೊಡ್ತೀನಿ, ಆ ಥರ ಖಂಡಿತ ಮಾಡಿ ಮಾಡಿ. ಈಗ ಕೆಲವು ಜನಕ್ಕೆ ಏನಾಗುತ್ತೆ ಅಂದರೆ ಇಂಗ್ಲೀಷ್ ಔಷಧಿ ತೊಗೊಂಡ್ರೆ ಮಾತ್ರ ಪೀರಿಯಡ್ಸ್ ಆಯ್ತಾರೆ, ಹೌದಾ? ಪುನಃ ಬರೋ ತಿಂಗಳು ಅದೇ ಥರ ಸೈಕ್ಲಿಂಗ್ ಆಗಬೇಕಂದ್ರೆ ಮಾತ್ರೆ ಹಾಕ್ಕೊಂಡೇಬೇಕು. ಆದರೆ ನಾನು ಹೇಳೋದು ಮಾಡಿದ್ರೆ ಮಾತ್ರೆ ಇಲ್ಲದೇ ರೆಗ್ಯುಲರ್ ಆಗ್ಬಿಡ್ತೀರಾ. ಕೆಲವು ಜನಕ್ಕೆ ಏನಾಗುತ್ತೆ, ಯೂಟ್ರಸ್ ತುಂಬ ಸಣ್ಣ ಆಗಿರುತ್ತೆ, ಕೆಲವೊಬ್ರಿಗೆ ಪ್ರಾಬ್ಲಮ್ ಇರುತ್ತೆ. ಎಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡೋದೇ ಈ ಮನೆ ಮದ್ದು. ಮಾಡ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ, ಖಂಡಿತವಲ್ಲೂ ಸಿಗುತ್ತೆ. ಯಾಕಂದರೆ ಈಗ ಇರ್ತಕ್ಕಂಥದ್ದು ಏನಾಗಿದೆ ಅಂದರೆ ಮರಗಳೆಲ್ಲ ಕಡ್ದು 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 ಏನೋ ಮಾಡ್ಕೊಂಡು ಹೋಗಿರ್ತಾರೆ. ನಾನು ಹೇಳೋ ಮರ ಯಾವ್ದು ಗೊತ್ತಾ? ನಾವೆಲ್ಲ ಚಿಕ್ಕದ್ರಲ್ಲಿ ಸ್ಕೂಲಲ್ಲಿ ಸ್ಕೂಲ್ ಹತ್ರ ಹೋಯ್ತಾ ಇದ್ರೆ ಸ್ಕೂಲ್ ಕಾಂಪೌಂಡಲ್ಲಿ ಮಾರೋರು, ಅದ ಹೆಸರು ಎಳ್ಚೆ ಹಣ್ಣು. ಈಗ ಎಳ್ಚೆ ಹಣ್ಣಿನ ಎಲೆ ಬೇಕು ನಮಗೆ. ಎಳ್ಚೆ ಹಣ್ಣು ಎಲೆ ಹತ್ತೆಲೆ ತೊಗೊಬೇಕು, ಹತ್ತು ಹದಿನೈದು ಎಲೆ ತೊಗೊಳ್ಳಿ. ಎರಡು ಸಣ್ಣದಾದರೆ ಮೂರು ತೊಗೊಳ್ಳಿ ಬೆಳ್ಳುಳ್ಳಿ ಎಸಲು, ದಪ್ಪ ಆದರೆ ಎರಡು ತೊಗೊಳ್ಳಿ. ಇದನ್ನು ಸುಡಬೇಕು, ಬೆಳ್ಳುಳ್ಳಿ ಎಸಲನ್ನ ಸುಡಬೇಕು. ಮೂರನೇದು ಇಂಗು, ಇಂಗು ತುಪ್ಪದಲ್ಲಿ ಹುರಿದಿರ್ಬೇಕು, ಕಾಲು ಚಮಚ ಇಂಗು ತೊಗೊಳ್ಳಿ. ಎಳ್ಚೆ ಹಣ್ಣಿನ ಎಲೆ, ಬೆಳ್ಳುಳ್ಳಿ ಮತ್ತು ಇಂಗು, ಈ ಮೂರನ್ನ ಏನಪ್ಪ ಮಾಡಬೇಕು, ಈ ಮೂರನ್ನು ಹಾಲು ಬಿಟ್ಟು ಚೆನ್ನಾಗಿ ರುಬ್ಬಬೇಕು, ಚೆನ್ನಾಗಿ ರುಬ್ಬಬೇಕು, ಒಂದು ಉಂಡೆ ಗಾತ್ರ ಆಗುತ್ತೆ. ಇದನ್ನು ಕಳಂಕಂತ ನುಂಗ್ಬೇಕು. ಯಾವಾಗಪ್ಪ ನುಂಗ್ಬೇಕಿದು? ಇದು ವೆರಿ ಇಂಪಾರ್ಟೆಂಟು. ಏನು ಎತ್ತಿದ ತಕ್ಷಣ ನುಂಗ್ ಹಂಗಲ್ಲ. ಇವತ್ತು ಪೀರಿಯಡ್ಸ್ ಆಯ್ತೀರ, ಉದಾಹರಣೆಗೆ ಇವತ್ತು ಪೀರಿಯಡ್ಸ್ ಸಾಯಂಕಾಲ ಆಯ್ತೀರ, ನಾಳೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಬೇಕಿದ್ದು ಔಷಧ. ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ಮಾತ್ರ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಅನ್ನೋದು ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಅಲ್ಲಿಂದ ಕಂಟಿನ್ಯೂ ಪೀರಿಯಡ್ಸು. ನಿಜ ಇದು, ಹಂಡ್ರೆಡ್ ಪರ್ಸೆಂಟ್ ಇದು ನಿಜ ಇದು. ನಾಲ್ಕು ವರ್ಷ ಪೀರಿಯಡ್ಸ್ ಆಗದೆ ಇದ್ದವ್ರು ಪಾಪ ಮೂವತ್ತೆರಡು ವರ್ಷ ಆ ಯಮುನಿಗೆ ಮಕ್ಕಳಾಗಿರ್ಲಿಲ್ಲ. ಮೊದಲನೇ ತಿಂಗಳೇ ಕೊಟ್ಟು ನಾವು, ಮೊದಲನೇ ತಿಂಗಳು ಕೊಟ್ಟಿದ ತಕ್ಷಣ ರಿಸಲ್ಟ್ ಬಂದ್ಬಿಡ್ತು. ಖುಷಿ ಅವ್ರಿಗೆ, ಅಂದರೆ ಅವರೇ ಹುಡ್ಕೊಂಬಂದ್ರು. ಇದನ್ನ ಹುಡುಕ್ಬೇಕು ನೋಡ್ರಿ, ಮನಸ್ಸಿದ್ರೆ ಮಾರ್ಗ. ಸರ್ ಇಲ್ಲಿ ಸಿಗಲ್ಲ ಸರ್, ಎಲ್ಲಿ ಸಿಗುತ್ತೆ? ಯಾವುದೋ ಒಂದು ಎಲೆ ನಾವು ಹೇಳ್ದೋ, ಅದು ಫೋನ್ ಮಾಡಿ ತಿರ್ಗಾ ನಮಗೆ ಕೇಳ್ತೀರಾ ಸರ್ ಎಲೆ ಸಿಗುತ್ತೆ ಅಂತ. ನೆಟ್ಟಲ್ಲಿ ಹುಡುಕ್ರಿ, ನಿಮ್ಮ ಮನೆ ಅಕ್ಕಪಕ್ಕ ಇದ್ದೇ ಇರುತ್ತೆ, ಎಲ್ಲೂ ಇಲ್ಲ. ಎಳಚೆ ಹಣ್ಣಿದೆಯಲ್ಲ ಎಲ್ಲ ಕಡೆ ಸಿಗುತ್ತೆ, ಕಾಡಲ್ಲಿ ಬೆಳೆದಿರುತ್ತೆ, ಈಗ ನಾಡುಗಳೆಲ್ಲ ಐತೆ, ಮುಳ್ಳಿನ ಥರ ಇರುತ್ತೆ. ಬೇಕಾದ್ರೆ ಇಲ್ಲಿ ನಮ್ಮವರು ನಮ್ಮ ವಿಡಿಯೋದವ್ರು ಅಲ್ಲಿ ಕೆಳಗಡೆ ಪಿಕ್ಚರ್ ಸಮೇತ ಹಾಕ್ತಾರೆ, ಅದು ನೋಡ್ಕೊಳ್ಳಿ. ಎಳ್ಚೆ ಹಣ್ಣು ಮರ ಅಂದರೆ ಸಿಗುತ್ತೆ.
ಆಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಒಂದು ಉಂಡೆ ಮಾಡ್ಕೊಂಡು ನುಂಗ್ಬಿಡ್ಬೇಕು. ಮಾಡಾದ್ಮೇಲೆ ಏನು ಮಾಡಬೇಕು, ಒಂದೂವರೆ ಗಂಟೆ ಏನು ತಿನ್ನಬಾರ್ದು, ಖಾಲಿ ಹೊಟ್ಟೆಲಿ ತಿಂದ್ಬಿಡ್ಬೇಕು ಒಂದೂವರೆ ಗಂಟೆ, ಆವಾಗಲೇ ಕೆಲಸ ಮಾಡೋದು. ಒಂದೂವರೆ ಗಂಟೆ ಆದಮೇಲೆ ನೀವೇನು ಬೇಕಾದ್ರೂ ತಿನ್ಕೊಂಡೋಗ್ರಿ, ಸರಿನಾ? ಈ ಥರ ಮಾಡ್ಕೊಂಡು ಬಂದು ಮೂರು ದಿನ ಮಾಡಬೇಕು. ಪೀರಿಯಡ್ಸ್ ಆಗಿ ಮೊದಲನೇ ದಿನ, ಪೀರಿಯಡ್ಸ್ ಆಗಿ ಎರಡನೇ ದಿನ, ಪೀರಿಯಡ್ಸ್ ಆಗಿ ಮೂರು ದಿನ, ಕಂಟಿನ್ಯೂ ಮೂರು ದಿನ ಮಾಡಿ. ಲೈಫಲ್ಲಿ ಇನ್ನೂ ಪೀರಿಯಡ್ಸ್ ಅನ್ನೋ ಪ್ರಾಬ್ಲಮೇ ಬರಲ್ಲ ನಿಮಗೆ, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಲ್ಲ. ಆಮೇಲೆ ಕೆಲವು ಜನಕ್ಕೆ ನಮ್ಗೆ ಫೋನ್ ಮಾಡಿ ಕೇಳ್ತೀರಾ ನೀವು, ಸುಮಾರು ಒಂದು ಇಪ್ಪತ್ತು ಆಸ್ಪತ್ರೆ ಮೂವತ್ತು ಆಸ್ಪತ್ರೆ ಸುತ್ತಿರ್ತೀರಾ, ಅಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ ಮಾಡ್ತಿರ್ತೀರಾ, ನಮ್ಮ ಹತ್ರ ಬಂದು ಬರಬೇಕಾದ್ರೆ ಕುದುರೆಲೇ ಬರ್ತೀರಾ, ಸರ್ ಆಗ್ಬಿಡುತ್ತಾ ಗ್ಯಾರಂಟಿನಾ? ಯಾಕೆ ಅಲ್ಲಿ ಕೇಳಲ್ಲ ನೀವು? ಇಲ್ಲಿ ನಾವು ಫ್ರೀಯಾಗಿ ಏನೋ ಸೇವೆ ಮಾಡೋಕ್ಕೆ ಅಂತ ಬಂದಾಗ ನಮ್ಮನ್ನು ರಾಂಗ್ ಕ್ವಶನ್ ಕೇಳ್ತೀರಾ, ಇದು ತಪ್ಪು. ಇಲ್ಲಿ ಏನು ಗೊತ್ತಾ, ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಮಾತ್ರ ಕೆಲಸ ಸ್ಟಾರ್ಟ್ ಆಗುತ್ತೆ. ನೋಡಿ, ಯಾರೋ ಒಬ್ರು ಲೇಡೀಸ್ಗೆ ಎ ಎಮ್ ಎಚ್ ಅಂತ ಒಂದು ಹಾರ್ಮೋನ್ ಇಲ್ವೇ ಇಲ್ಲ, ಡ್ರೈ, ಅದು ಟೋಟಲ್ ಡ್ರೈ. ಈಗ ಜೆಂಟ್ಸ್ಗೆ ಹೆಂಗೆ ಸ್ಪರ್ಮು ಡೆಡ್ ಆಗಿರುತ್ತೆ, ಆ ರೀತಿ ಇದ್ದಾಗ ಲೇಡೀಸಲ್ಲೂ ಎ ಎಮ್ ಎಚ್ ಅಂತ ಒಂದು ಹಾರ್ಮೋನ್ ಬರುತ್ತೆ. ಅದಿಲ್ಲದ ಅಂದರೆ ಮಕ್ಕಳೇ ಆಗಲ್ಲ ಅಂತ ಅವ್ರು ಹೇಳ್ತಾರೆ. ಯಾರು ಹೆಸರು ಹೇಳಲ್ಲ ನಾನು, ಎಕ್ಸ್ ವೈ ಝೆಡ್ ಅವ್ರು ಹೇಳ್ತಾರೆ. ಆದರೆ ನಮ್ಮಲ್ಲಿ ಆಗುತ್ತೆ ಅಂತ ನಾನು ಪ್ರೂವ್ ಮಾಡ್ತೀನಿ. ನಿಧಾನಕ್ಕೆ ಬರಬೇಕು. ಇವಾಗ ಹೇಳಿದ್ದೀನಲ್ವಾ ಎಳ್ಚೆ ಹಣ್ಣು ಇದೆಲ್ಲ ಅಂತ, ಯಾಕೆ ಮಾಡಲ್ಲ ನೀವು? ಮಾಡಿ ನೋಡಿ, ಒಂದು ತಿಂಗಳು ಮಾಡಿ ನೋಡಿ, ಆಗಲಿಲ್ಲ ಅಂದರೆ ನೆಕ್ಸ್ಟು ನಮ್ಮ ಹತ್ರ ಔಷಧಿಗೆ ಬನ್ನಿ, ಓಕೆನಾ? ಸೊ ಇದಿರೋದು ಹಿಂಗೆ ಮಾಡ್ತಾ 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 ಬಂದಾಗ ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ ಪರ್ಸೆಂಟು ಬಂಜೆತನ ನಿವಾರಣೆ ಮಾಡ್ಬೋದು, ನಿವಾರಣೆ ಮಾಡ್ಬೋದು ಬಂಜೆತನ. ಸೊ ಮಾಸಿಕ ಸ್ರಾವ ಅಂದರೆ ಪೀರಿಯಡ್ಸ್ ರೆಗ್ಯುಲರ್ ಆಗುತ್ತೆ, ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು. ನಿಮ್ಗೆ ಎರಡೇ ದಿನ ಯಾವ್ದನ್ನ ಇಂಗ್ಲೀಷ್ ಔಷಧಿ ಎರಡು ದಿನ ತೊಗೊಳ್ಳಿ, ತೊಗೊಂಡು ಮೂರನೇ ದಿನ ಇದು ತೊಗೊಳ್ಳಿ. ಈಗ ಉದಾಹರಣೆಗೆ ಅದಕ್ಕೂ ಹೇಳ್ಕೊಡ್ತೀನಿ. ಈಗ ಪೀರಿಯಡ್ಸ್ ಆಗಿರಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಅವರೊಂದು ಮಾತ್ರೆ ಕೊಡ್ತಾರೆ, ಆ ಮಾತ್ರೆಯನ್ನು ತೊಗೊಳ್ಳಿ, ಎರಡು ದಿನ ತೊಗೊಳ್ಳಿ, ಪೀರಿಯಡ್ಸ್ ಆಗ್ಬಿಡುತ್ತೆ. ಆಗಿದ ತಕ್ಷಣ ಎಳ್ಚೆ ಹಣ್ಣು ಎಲೆ, ಎಳ್ಚೆ ಹಣ್ಣಿನ ಎಲೆ, ಸರಿನಾ, ಬೆಳ್ಳುಳ್ಳಿ ಮತ್ತು ಇಂಗು, ಈ ಮೂರು ತೊಗೊಂಡಿದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಯಾಕೆ ಮಾಡಬಾರ್ದಲ್ವಾ? ಮಾಡಿ. ಆಮೇಲೆ ಇನ್ನೊಂದು, ಇನ್ಸ್ಟಾಗ್ರಾಮ್ ನೋಡ್ತೀರಾ, ಫೇಸ್ಬುಕ್ ನೋಡ್ತೀರಾ, ಸರ್ ಇದಾಕಿ ಅಂತೀರಲ್ವಾ ನೀವು? ಅದಕ್ಕೆ ಮುಂಚೆ ನೀವೇನು ಮಾಡಿ, ನಮ್ಮದು Nature Beats Kannada ಅಂತ ಯೂಟ್ಯೂಬ್ ಚಾನಲ್ ಇದೆ, ಸುಮಾರು ಹೇಳಿರ್ತೀವಿ. ಈಗ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಎಷ್ಟೊತ್ತು ಎಷ್ಟು ನಿಮಿಷ ಬರುತ್ತೆ, ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ. ಬಟ್ ಯೂಟ್ಯೂಬ್ ಚಾನಲ್ ಒಳಗಡೆ ಹೋಗ್ಬಿಟ್ರೆ ನೀವು Nature Beats Kannada ಅಲ್ಲಿ ಒಳಗಡೆ ಹೋಗಿದ ತಕ್ಷಣ ನಿಮ್ಗೆ ಎಲ್ಲ ಸಿಕ್ಬಿಡುತ್ತೆ. ನಾವು ಸುಮಾರು ವಿಡಿಯೋಗಳು ಹಾಕಿದ್ದೀವಿ, ಎಲ್ಲದಕ್ಕೂ ಪರಿಹಾರ ಇದೆ. ದಯವಿಟ್ಟು ಒಳಗಡೆ ಹೋಗಿ Nature Beats Kannada ಎಂಬುವ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ತನಕ ವಿಡಿಯೋನ ವೀಕ್ಷಣೆ ಮಾಡಿದ್ದೀರಾ. ಅದ್ರ ಜೊತೆಗೆ ದಯವಿಟ್ಟು ಇದನ್ನು ಹತ್ತಾರು ಜನಕ್ಕೆ ನೀವು ತಿಳಿಸ್ಬೇಕು ಅಂದರೆ ನೋಡ್ಬೇಕಾದ್ರೆ ಹಂಗೆ ಲೈಕ್ ಕೊಡಿ. ಲೈಕ್ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಎಲ್ರಿಗೂ ಹರಡುತ್ತಿದ್ದು. ಅಥವಾ ನೀವು ಶೇರ್ ಮಾಡಿ, ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಿ, ಸೇವೆ ತಾನೇ ಇದು, ಹತ್ತಾರು ಜನಕ್ಕೆ ಹೆಲ್ಪ್ ಮಾಡ್ಬೋದು ಮಾಡ್ಬೋದಾ? ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.